ಕೆತ್ತ ಕೊಡಿ.
ಕೆಲಸನಾ?
ಹಾ, ಅಮ್ಮೋರೆ ಕೆತ್ತ ಕೊಡಿ.
ಏನು ಕೆಲಸ ಬೇಕು ನಿಮಗೆ? ಏನು ಕೆಲಸ ಬೇಕು ನಿಮಗೆ?
ಏನೇನೋ ಇತ್ತೆ ಕೆತ್ತ ಕೊಡಿ ಅಮ್ಮಾರೆ.
ಏನು ಕೆಲಸ ಕೊಡಬೇಕು ಹೇಳಿ ನೀವು? ಏನು ಕೆಲಸ ಮಾಡ್ತೀರಾ? ಏನು ಬರುತ್ತೆ ನಿಮಗೆ?
ಎಲ್ಲರೂ ಬರ್ತವೆ.
ಎಲ್ಲ ಬರುತ್ತೆ ಅಂತ ಹೇಳಂದ್ರೆ?
ಮನೆ ಕತ್ತತ್ತು ಎಲ್ಲ ಬರ್ತತೆ.
ಪತ್ರೆ ತೊಳೆಯಕ್ಕೆ ಬರುತ್ತಾ?
ಹಾ ಹಾ ಹಾ, ಎಲ್ಲಾನು ಬರ್ತತ್ ನನಗೆ.
ಕಸ ಗುಡಿಸ್ಲಿಕ್ಕೆ ಬರುತ್ತಾ? ನೆಲ ಒರೆಸ್ಲಿಕ್ಕೆ ಬರುತ್ತಾ? ಮತ್ತೆ ಎಲ್ಲನೂ ಮಾಡ್ತೀರಾ ಹಾಗಿದ್ರೆ?
ಆ ಮನೆ ಮನೆ ಕತ್ತ.
ಹಾಂ, ಮನೆ ಮನೆ ಕಟ್ತೀರಾ? ಓ, ಮನೆ ಕಟ್ಟೋ ಕೆಲಸನೂ ನೀವೇ ಮಾಡ್ತೀರಾ?
ಹಾ
ಒಂದು ಮನೆ ಕೆಲ್ಸಕ್ಕೆ ಏನಕ್ಕೆ ಬಂದಿದ್ದೀರಾ?
ಆ
ಮನೆ ಕೆಲ್ಸಕ್ಕೆ ಏನಕ್ಕೆ ಬಂದಿದ್ದೀರಾ?
ಮನೆ ಕೆತ್ತಕ್ಕೆ ಮನೆ ಕಟ್ತೀವಿ, ಎಲ್ಲಾನು ಮಾಡ್ತೀವಿ. ಊಟ ಕಡಿ.
ಊಟನಾ? ಊಟ ಊಟ ಅಷ್ಟೇ ಸಾಕಾ? ಕೆಲಸ ಮಾಡಲ್ವಾ ನೀವು?
ಕೆತ್ತ ಮಾಡಿ ಊಟ ಮಾಡ್ತೀವಿ.
ಕೆಲಸ ಮಾಡಿ ಊಟ ಮಾಡ್ತೀರಾ?
ಹ್ಮ್
ಸರಿ, ಪೈಸಾ ದುಡ್ಡು ಅದೆಲ್ಲ ಏನಾದರೂ ಬೇಕಾ ನಿಮಗೆ? ನಾವೆಲ್ಲ ಊಟ ಅಷ್ಟೇ ಕೊಡ್ತೀವಿ, ದುಡ್ಡು ಗಿಡ್ಡೆಲ್ಲ ಕೊಡಲ್ಲ.
ತುತ್ ಬಾಡಿ
ದುಡ್ಡು ಕೊಡಲ್ಲ ನಾವು.
ತುತ್ ಬಾಡಿ.
ದುಡ್ಡು ಬೇಡವಾ ನಿಮಗೆ?
ಆಹಾ,
ಮತ್ತೆ ಏನು ಬೇಕು?
ಊಟ ಅಮ್ಮ ಮನೆಗೆ ಮಗ ಮಾತು.
ಹ್ಞೂ, ಮಕ್ಕನಕ್ಕೆ ಜಾಗ ಸಾಕಾ? ಊಟ ಮಲ್ಗಕ್ಕೆ ಜಾಗ ಅಷ್ಟೇ ಸಾಕಾ?
ಹಾ, ಮತ್ತೇನು ಬೇಡ.
ಮತ್ತಿನ್ನೇನು ಬೇಡವಾ? ನಾವು ಹೇಳಿದೆಲ್ಲ ಕೆಲಸನೂ ಮಾಡ್ತೀರಾ ನೀವು?
ಹಾ,
ಹೇಳಿದೆಲ್ಲ ಕೆಲಸನೂ ಮಾಡ್ತೀರಾ?
ಹೇಳಿದ್ದೆಲ್ಲ ಕೆಲಸನೂ ಮಾಡ್ತೀವಿ.
ಅಡುಗೆನೂ ಮಾಡ್ತೀರಾ?
ಹಾ, ಎಲ್ಲನೂ ಬರ್ತೈತಿ.
ಅಡುಗೆನೂ ಬರುತ್ತಾ ಮಾಡಲಿಕ್ಕೆ? ಅಡುಗೆನೂ ಬರುತ್ತಾ?
ಹ್ಮ್
ಇದೇನು ಉಟ್ಕೊಂಡಿರೋದು ನೀವು? ಹೇಳಿ, ಏನದು ಉಟ್ಕೊಂಡಿರೋದು?
ಅವರು ಅಲ್ಲೇ ಉಕ್ಕೊಂಬತ್ತಲ್ಲ, ತೀರೆ ಉಕ್ಕೊಂಬತ್ತಲ್ಲ.
ಹಾಂ, ಓ, ನೀವು ಕೆಲ್ಸಕ್ಕೆ ಬಂದಿರೋರು ನೀವೀಗ.
ನಾವು ಹಾ,
ಹಾಂ,
ನಾವು ಕೆತ್ತಕ್ಕೆ ಬಂದಿತ್ತು.
ಹ್ಞೂ.